ಶಿರಾ ತಾಲೂಕಿನ ಸಮಸ್ತ ಭಕ್ತರಿಗೆ ಶರಣು ಶರಣಾರ್ಥಿ. ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ I B ಪ್ರವಾಸಿ ಮಂದಿರ ಟೌನಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲ ಕರೆಯಲಾಗಿರುವಂಥದ್ದು. ವಿಶೇಷ ಅಂತಂದರೆ ಸ್ಪರ್ಧಾತ್ಮಕ ಕೇಂದ್ರ ತೆರೆಯಲು ಪೂರ್ವಭಾವಿ ಸಭೆಯನ್ನು ಕರೆದಿರುವಂಥದ್ದು. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಎಲ್ಲ ವರ್ಗದ ಬಡ ವಿದ್ಯಾರ್ಥಿಗಳ ಏಳಿಗೆಗಾಗಿ ವಿಶೇಷವಾದ ಗುರಿ ಎಂದರೆ ಶಿಕ್ಷಣ, ಉದ್ಯೋಗ, ಸಂಘಟನೆ, ಹೋರಾಟ, ಶುದ್ಧ ಆಧ್ಯಾತ್ಮ ಮತ್ತು ಸಮಾಜ ಸೇವೆ, ಈ ಐದು ಮಂತ್ರಗಳನ್ನು ಮತ್ತು ವಿದ್ಯಾರ್ಥಿಗಳಿಗೆ ಐದು ವಿಶೇಷವಾದ ಮಾತ್ರೆಗಳು ಮತ್ತು ಇನ್ನೂ ಹತ್ತು ಹಲವು ಗುರಿಗಳನ್ನು ಇಟ್ಕೊಂಡು ಈ ಸಮಾಜವನ್ನು ಅಭಿವೃದ್ಧಿಗೊಳಿಸುವುದಕ್ಕೋಸ್ಕರ ಬಡವರನ್ನು ಮೇಲೆತ್ತುವ ಒಂದು ಗುರಿಯನ್ನು ಇಟ್ಕೊಂಡು ಈ ಸ್ಪರ್ಧಾತ್ಮಕ ಕೇಂದ್ರವನ್ನು ಪ್ರಾರಂಭಿಸಿದ್ದೇವೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.